ಇನ್ನೊಂದು ಮಾತು ಹೇಳ್ತಾರೆ ಸ್ವಾಮಿ ವಿವೇಕಾನಂದರು, ಎಂತಹ ಉತ್ತಮ ಕಾರ್ಯವೇ ಆದರೂ ಎಂತಹ ಉತ್ತಮ ಕಾರ್ಯವೇ ಆದರೂ ಅದನ್ನು ಇನ್ನೊಬ್ಬನ ಒತ್ತಾಯಕ್ಕೆ ಒಳಪಟ್ಟು ಮಾಡಬೇಕಾಗಿ ಬಂದಾಗ ಅಥವಾ ಇನ್ನೊಬ್ಬನ ಆಜ್ಞೆಗೆ ಮಣಿದು ಮಾಡಬೇಕಾಗಿ ಬಂದಾಗ ಅಲ್ಲಿ ಯಾವ ಆನಂದವೂ ಇರದು. ಸ್ವಂತ ಜವಾಬ್ದಾರಿಯಿಂದ ಕಾರ್ಯವೆಸಗುವ ಅವಕಾಶವಿಲ್ಲದಿದ್ದರೆ ಮಹತ್ವದೇನನ್ನು ಸಾಧಿಸಲಾಗುವುದಿಲ್ಲ. ಈ ಒಂದು ಗುಣವನ್ನ ನೀವು ಮಕ್ಕಳಲ್ಲಿ ಕಾಣಬಹುದು. ಮಕ್ಕಳು ಊಟಕ್ಕೆ ಹೊಸದಾಗಿ ಶುರು ಮಾಡ್ತಕ್ಕಂಥ ಮಕ್ಕಳನ್ನು ನೀವು ನೋಡ್ಬೇಕು. ನಾನೇ ಊಟ ಮಾಡ್ತೀನಿ, ಆಗೋದಿಲ್ಲಪ್ಪ ಮಗೋ, ನಿನ್ನ ಕೈಯಲ್ಲಿ ಆಗೋದಿಲ್ಲ, ಇನ್ನು ಸ್ವಲ್ಪ ನಾಲ್ಕು ದಿವಸ ಹೋಗ್ಲಿ. ಇಲ್ಲ, ನಾನೇ ಉಣ್ತೇನೆ. ಸರಿ, ತಾಯಿ ಕೊಟ್ರೆ ಒಂದು ಮುಷ್ಟಿ ಈಗ ಬಾಚುತ್ತೆ, ಬಾಯಿಗೆ ಹೋಗೋತ್ತಿಗೆ ಎರಡು ಕಾಳು, ಬಾಕಿ ಎಲ್ಲ ಬಿದ್ದು ಹೋಗ್ಬಿಟ್ಟಿರುತ್ತೆ. ಆದರೂ ಕೂಡ ತಾಯಿ ಹೇಳ್ತಾಳೆ, ಏ ಬೇಡಪ್ಪ, ನೋಡಿ ಎಲ್ಲ ಚೆಲ್ಕೊಂಡ್ಬಿಟ್ಟಿಯಲ್ಲ, ನಾನು ಊಟ ಮಾಡ ಹ್ಮ್ ಬೇಡ, ನಾನೇ ಊಟ ಮಾಡ್ತೇನೆ. ಅಲ್ಲಿ ಬೀಜ ನಾನೇ ಸ್ವತಃ ಜವಾಬ್ದಾರಿಯಿಂದ ಮಾಡಿದಾಗ ಆನಂದ ಹೆಚ್ಚು. ಹೋರಾಡಿ ಮಾಡಿ ಎಲ್ಲ ಬಗೆಯ ಆತಂಕಗಳನ್ನು, ಅಡ್ಡಿ ಆತಂಕಗಳನ್ನು, ಅಡೆತಡೆಗಳನ್ನು, ವಿಘ್ನಗಳನ್ನು ಹೋಗಲಾಡಿಸಿಕೊಂಡು, ದೂರಗೊಳಿಸಿಕೊಂಡು, ಉಪಾಯವಾಗಿ ದೂರಗೊಳಿಸಿಕೊಂಡು ಶಕ್ತಿ ಉಪಯೋಗಿಸಿ ಮಾಡೋದ್ರಲ್ಲಿಯೇ ಆನಂದ. ಅಲ್ಲಿ ಸೂಚನೆ ಸಿಗ್ತದೆ ನಿಮಗೆ. ಇನ್ನೊಂದು ಮಾತನ್ನು ಹೇಳ್ತಾರೆ, ಬಹಳ ಚೆನ್ನಾಗಿದೆ, ಬದುಕಲು ಅರ್ಹತೆ ಬೇಕು ಅಂತ. ಈ ಭೂಮಿಯಲ್ಲಿ ಇತರ ಜೀವಕೋಟಿಗಳ ವಿಚಾರ ಅಂತಿರಲಿ, ಮಾನವ ಕೋಟಿಯು ಬದುಕುವ ರೀತಿಯನ್ನು ಸ್ವಲ್ಪ ಪರಾಂಬರಿಸೋಣ. ಸರಿಯಾಗಿ ಪರೀಕ್ಷಿಸಿ ನೋಡಿದರೆ ಅರ್ಧ ಭಾಗಕ್ಕೂ ಹೆಚ್ಚಿನವರು ಶುದ್ಧ ಪರಾವಲಂಬಿಗಳು, ಪರಾವಲಂಬಿಗಳು, ಪರಾವಲಂಬಿಗಳು. ಇನ್ನು ಕಾಲು ಭಾಗ ಪೂರ್ಣಕ್ಕೆ ಪೂರ್ಣ ಅಸಹಾಯಕರು. ಇಂಥವರ ಬದುಕನ್ನು ನಿಜವಾದ ಅರ್ಥದಲ್ಲಿ ಒಂದು ಬದುಕು ಎನ್ನಲುಂಟೆ? ಇವರೆಲ್ಲ ಕೇವಲ ಉಸಿರಾಡಿಕೊಂಡಿರುವವರು ಎಂದರೆ ಹೆಚ್ಚು ಸರಿ. ಸ್ವಾಮಿ ವಿವೇಕಾನಂದರು ಅಳಸಿಂಗ ಪೆರುಮಾಳರಿಗೆ ಹೇಳುತ್ತಾರೆ, ಸ್ವಾಮಿ ವಿವೇಕಾನಂದರು ಅಳಸಿಂಗ ಪೆರುಮಾಳರಿಗೆ ಹೇಳುತ್ತಾರೆ, ನಿಮಗೆ ನೀವೇ ಸಹಾಯ ಮಾಡಿಕೊಳ್ಳಲಾಗದಿದ್ದರೆ, ನಿಮಗೆ ನೀವೇ ಸಹಾಯ ಮಾಡಿಕೊಳ್ಳಲಾಗದಿದ್ದರೆ ನೀವು ಬದುಕಲು ಅನರ್ಹರು.